ಒಂದು ಒಂದು ಮೀಟ್ ಮಾಡಿದಾಗ ಒಂದು ಸುಸ್ತು ಥರ.
ಈಗ ಸ್ವಲ್ಪ ಜನ ಕಮ್ಮಿ ಆಗಿದೆ ಸರ್, ಸ್ವಲ್ಪ ಕಮ್ಮಿ ಕಮ್ಮಿ.
ಎಲ್ಲರೂ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಜನ ಎಲ್ಲ ಮನೆಗೆ ಹೋದ್ರು ಸರ್, ಎಲ್ಲ ಆಕ್ಸಿಜನ್ ಎಲ್ಲ.
ಕೆಲವು ಕ್ಲೋರಿನ್ ಗ್ಯಾಸನ್ನು ಇಟ್ಟಿದ್ದರು.
ಕ್ಲೋರಿನ್ ಗ್ಯಾಸ್ ಗ್ಯಾಸ್
ಅನಿರೀಕ್ಷಿತವಾಗಿ ಅದು ಸೋರಿಕೆಯಿಂದ ಹಳೆದಿತ್ತು. ಅನಿರೀಕ್ಷಿತ ಸೋರಿಕೆಯಿಂದ ಗಾಳಿಯಲ್ಲಿ ಮಿಶ್ರಣ ಆಗಿ ಅಕ್ಕಪಕ್ಕದ ಮನೆಯಲ್ಲಿರ್ತಕ್ಕಂಥ ಜನರಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಆಗಿ ಸಮಸ್ಯೆ ಆಗಿತ್ತು.
ಸ್ವಲ್ಪ
ತಕ್ಷಣ ಪುರಸಭೆ ಚೀಫ್ ಆಫೀಸರು ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಅಗ್ನಿಶಾಮಕ ದಳದವ್ರು ಕರೆಸಿ ಅದನ್ನು ನಿಯಂತ್ರಣ ಮಾಡಿ, ನಂತರ ಅಲ್ಲಿ ಬಂದಂಥ ಎಲ್ಲ ರೋಗಿಗಳನ್ನು ಆಸ್ಪತ್ರೆಗೆ ಕರೆತಂದು ಎಲ್ಲ ವೈದ್ಯರು ಕೂಡ ಸೇರಿ, ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ಸೇರಿ ಎಲ್ಲರನ್ನೂ ಕೂಡ ಸುಗಮವಾಗಿ ಇವತ್ತು ಮನೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ, ಯಾವುದೇ ಚಿಂತೆ ಇಲ್ಲ. ಇರ್ತಕ್ಕಂಥ ನಾಲ್ಕೈದು ಪೇಷಂಟ್ ಇದ್ದಾರೆ, ಅವ್ರನ್ನೂ ಕೂಡ ಸಿದ್ಧತೆ ಮಾಡಿ ಸ್ಥಳ ವೈದ್ಯಾಧಿಕಾರಿಗಳು ಮನೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ತದೆ. ದೈವ ಪ್ರೇರಣೆಯಿಂದ ಇವತ್ತು ಯಾವುದೇ ಅನಾಹುತ ಆಗಿಲ್ಲ. ದೈವಶಕ್ತಿ ಇದೆ. ವಿಘ್ನೇಶ್ವರನ ನಿವಾರಕ ಇವತ್ತು ಇಡೀ ತಾಲೂಕಿನ ನಗರದ ಜನರನ್ನ ಇವತ್ತು ಕಾಪಾಡಿದ್ದಾನೆ ಅಂತೇಳಿ ನಾವಾದ್ರೂ ಕೂಡ ಭಾವಿಸ್ತಾ ಇದ್ದೀವಿ.
ಒಂದು ಎ ಪಿ ಎಂ ಸಿ ಯಾರ್ಡಲ್ಲಿದ್ದಂಥ ನೀರಿನ ಶುದ್ಧ ಘಟಕದಲ್ಲಿ ಇದ್ದಂಥ ಕ್ಲೋರಿನೇಷನ್ ಏನಾಗಿದೆ, ಕ್ಲೋರಿನ್ ಗ್ಯಾಸ್ ಟ್ಯಾಂಕು ಲೀಕೇಜ್ ಆಗಿ ಸ್ವಲ್ಪ ಜನಕ್ಕೆ ಉಸಿರಾಟದ ತೊಂದರೆ ಆಗಿದೆ. ಸುಮಾರು ನಲವತ್ತೈದು ಜನ ಇದ್ರೆ ಇಲ್ಲಿ ನಲವತ್ತೈದು ಜನ ಸುಮಾರು ಉಸಿರಾಟ ತೊಂದರೆ ಆಗಿದೆ. ಅವರೆಲ್ಲರೂ ಕರ್ಕೊಂಬಂದು ಇಲ್ಲಿ ಆಕ್ಸಿಜನ್ ಎಲ್ಲ ಹಾಕಿ ಸೊ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದಾರೆ. ಸೊ ಆರಾಮಾಗಿದ್ದಾರೆ.
ಹಾಂ
ಒಂದು ಮೂರು ಜನ ಮಾತ್ರ ದಾವಣಗೆರೆಗೆ ರೆಫರ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅವ್ರು ಕೂಡ ಏನಾಗಲ್ಲ, ಕ್ಲೋರಿನೇಷನ್ ಅಂದ್ರೆ ವೆಯ್ಟ್ ಇರ್ತದೆ, ಸ್ವಲ್ಪ ಅದು ಗ್ರೌಂಡ್ಗೆ ಕೆಳಗಡೆ ಇದ್ರೆ ಅಲ್ಲೇ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಸ್ವಲ್ಪ ಫಸ್ಟ್ ಫ್ಲೋರ್ಗೆ ಹತ್ತಿದ್ರೆ ತಕ್ಷಣ ಏನಾಗ್ತಿರಲಿಲ್ಲ, ಬಹುಶಃ ಗೊತ್ತಿರಲ್ಲ ಅವ್ರಿಗೆ.
ಹಾಂ ಸರ್.
ಹಾಗಾಗಿ ಇದಾಗಿದೆ. ಇಮಿಡಿಯೇಟ್ ಆಗಿ ಅದು ಸುಮಾರು ಇಪ್ಪತ್ತು ವರ್ಷದ ಹಳೇದು ಟ್ಯಾಂಕ್ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ನೋಡ್ತೀನಿ, ಚೆಕ್ ಮಾಡ್ತೀವಿ ಅದು. ಸೊ ಇಪ್ಪತ್ತು ವರ್ಷದ ಟ್ಯಾಂಕ್ ಆಗಿರೋದ್ರಿಂದ ಲೀಕೇಜ್ ಆಗಿ ಸ್ವಲ್ಪ ಸಮಸ್ಯೆ ಆಗಿದೆ.
ಹಾಂ.
ಏನೋ ಪ್ರಾಣಾಪಾಯ ಆಗಂತ ಇದಿಲ್ಲ. ಸೊ ಸರ್, ಇಲ್ಲಿಂದ ಆಲ್ಮೋಸ್ಟ್ ಮೂವತ್ನಾಲ್ಕು ಜನ ಅಡ್ಮಿಟ್ ಆಗಿದೆ, ಎಲ್ಲ ಶಿಫ್ಟ್ ಆಗಿದ್ದಾರೆ.
ಎಷ್ಟು ಜನ ಶಿಫ್ಟ್ ಮಾಡಿದ್ವಿ ಸರ್ ಇಲ್ಲಿಂದ?
ಒಂದು ಏಳೆಂಟು ಜನ ಇದ್ದಾರೆ ಇಲ್ಲಿ, ಅವ್ರು ಕೂಡ ಹುಷಾರಾಗ್ತಾರೆ, ಏನು ತೊಂದರೆ ಇಲ್ಲ.
ಹಾಂ. ಈಗ ಆಲ್ರೆಡಿ ಅಲ್ಲಿ ಸ್ಥಳೀಯರು ಮಾಹಿತಿ ಕೊಟ್ಟಿರೋ ಪ್ರಕಾರ ಈಗ ಆಲ್ರೆಡಿ ಆರು ತಿಂಗಳ ಹಿಂದೆ ಒಂದ್ ಸ್ವಲ್ಪ ಲೈಟ್ ಲೀಕೇಜ್ ಆಗಿ ಸ್ವಲ್ಪ ಆ ಥರ ಆಗಿತ್ತು ಅಂತ ಒಂದು ಇಬ್ಬರು ಮೂವರದು ಒಪಿನಿಯನ್ ಇದೆ ಅಲ್ಲ.
ಹ್ಮ್ ನಾನು ಚೆಕ್ ಮಾಡ್ತೀನಿ, ಗೊತ್ತಿಲ್ಲ, ಬಟ್ ಅದೇನಾದ್ರು ನೋಡ್ಕೋಬೇಕಾಗತ್ತೆ ನಾವು ಅದನ್ನ. ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಏನಿರ್ತದೆ ಅವರು ರೆಗ್ಯುಲರ್ ಆಗಿ ಅದರ ಲೀಕೇಜ್ ಇರ್ಬೋದು ಅಥವಾ ಕ್ಲೋರಿನೇಷನ್ ಇದೆಯಾ ಇಲ್ವಾ, ಸರಿಯಾಗಿ ಆಗ್ತಾ ಇದೆಯಲ್ಲ ನೋಡ್ಕೋಬೇಕಾಗತ್ತೆ.
ಹಾಂ
ನೋಡೋಣ, ಅದು ಹಿಂದೆ ಲೀಕೇಜ್ ಆಗಿದ್ದು ಹಂಗೆ ನೆಗ್ಲೆಕ್ಟ್ ಮಾಡಿದ್ರೆ ಅವ್ರ ಮೇಲೆ ಏನಾದ್ರು ತಪ್ಪು ಮಾಡಿದ್ರೆ ಆಕ್ಷನ್ ಮಾಡ್ತೀವಿ ಖಂಡಿತ ಅದನ್ನ.
ಹಾಂ ಸರ್.
ಸೊ ಇಲ್ಲ ಅಂದ್ರೆ ಸರಿ ಮಾಡೋಕ್ಕೆ ಏನಿದೆ ಇಮಿಡಿಯೇಟ್ ಆಗಿ ದುರಸ್ತಿ ಮಾಡೋಕ್ಕೆ ವ್ಯವಸ್ಥೆ ಮಾಡೋಣ. ನಾನು ವಿಸಿಟ್ ಮಾಡ್ತೀನಿ,
ಟೋಟಲ್ ಗೇಟ್ ಸೆಕ್ಯೂರಿಟಿ ಮೇಂಟೆನೆನ್ಸ್ ಅಲ್ಲಿ ಸ್ವಲ್ಪ ಅವಶ್ಯಕತೆ ಇದೆ.
ನಾನು ನೋಡ್ತೀನಿ, ಚೆಕ್ ಮಾಡಿ ನೋಡಿದ್ರೆ ವ್ಯವಸ್ಥೆ ಮಾಡೋಣ.
ಹಾಂ, thank you.
Okay, thank you.